ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಮ್ಮ ಕಡೆ ಎಲ್ಲ ಒಂದು ಫೇಮಸ್ ಸ್ವೀಟ್ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದ ಫೇಮಸ್ ಹೆಲ್ದಿ ರೆಸಿಪಿ ಇದು ಮಾಲ್ದಿ ಅಂತ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೂರು ಕೆ ಜಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ ನೋಡಿ ಒಣ ಹಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳೋಣ ಚೆನ್ನಾಗಿ. ಹಾಗೆ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ, ನಿಮಗೆ ಮುಂದೆನೇ ಕಾಣಿಸ್ತಿದೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲು. ಬನ್ನಿ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಚಪಾತಿಗೆ ಯಾವ ಥರ ಕಲಿಸ್ತೀವಲ್ವ ಆ ಥರ ಕಲಿಸ್ಕೊಳೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಬೇಕು. ನೋಡಿ ನಾನು ಕಲಿಸ್ತಾ ಇದ್ದೀನಿ, ನಿಮಗೆ ಮುಂದೆನೇ ಕಾಣಿಸ್ತಿದೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಒಂದು ತುಂಬಾ ರುಚಿಯಾಗಿರುತ್ತೆ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾ ನೀರು ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ ಹಿಟ್ಟಿಗೆ. ನೋಡಿ ಕಲಿಸ್ಕೊಂಡು ಇವಾಗ ನಾನು ಈ ಥರ ಐದು ಇದನ್ನು ಮಾಡ್ಕೊಂಡಿದ್ದೀನಿ ನಾನು ದುಂಡಕ್ಕೆ. ನೋಡಿ ಈ ಥರ ಚಪಾತಿ ಅದಕ್ಕೆ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಉಂಡೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಐದು. ಅಂದರೆ ತುಂಬ ದೊಡ್ಡದಾದರೆ ಉದ್ದಕ್ಕೆ ಸರಿ ಹೋಗಲ್ಲ, ಹಾಗಾಗಿ ಬನ್ನಿ ಇವಾಗ ಚಪಾತಿ ಲಟ್ಸೋಣ ಯಾವ ಥರ ಅಂತ ನೋಡಿ. ನೋಡಿ ಈ ಥರ ರೊಟ್ಟಿಗಿಂತೂ ಸ್ವಲ್ಪ ದಪ್ಪ ಉದ್ಕೋಬೇಕು ಚಪಾತಿನ ಅಷ್ಟೇ. ಎರಡು ಚಪಾತಿ ಮಾಡ್ತಿದ್ವಲ್ವ, ಒಂದೇ ಚಪಾತಿ ಮಾಡಿ ಇಷ್ಟು ದಪ್ಪ ಉದ್ದಿ ಉದ್ದಿ ಅವಾಗಿಂದ ಆವಾಗಲೇ ಬೇಯಿಸ್ಕೋಬೇಕು. ಒಂದು ನಾಲ್ಕೈದು ಚಪಾತಿ ಉದ್ದಿ ಹಾಗೆ ಬೇಯಿಸ್ಕೋಬೇಕು. ಇವನ್ನ ಬೇಯಿಸ್ಕೊಂಡು ಆರು ಹಾಕ್ಕೋಬೇಕು ಒಂದು ಕಾಟನ್ ಬಟ್ಟೆ ಮೇಲೆ. ನೋಡಿ ನಾನು ಆರು ಹಾಕಿ ಆರು ಹಾಕಿದ್ದೀನಿ ಉದ್ದಿ. ನೋಡಿ ಈ ಥರ ಇದೆ. ನೋಡಿ ಆವಾಗಲೇ ಚಿಕ್ಕದಾಗಿ ಆ ಚಪಾತಿ ಒಣಗಿದ್ವು ಅಂದ ತಕ್ಷಣ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಮಿಕ್ಸಿ ಜಾರಲ್ಲಿ ಈ ಥರ ಹಾಕ್ಕೋಬೇಕು, ಪೌಡ್ರ್ ಮಾಡ್ಕೋಬೇಕು.
ಅಂದರೆ ತುಂಬ ಹೊತ್ತಿಸ್ಬಾರ್ದು ಚಪಾತಿನ, ಆ ಥರ ಬೇಯಿಸ್ಕೋಬೇಕು ನೋಡಿ ಚಪಾತಿನ ಚೆನ್ನಾಗಿ. ನೋಡಿ ಈ ಥರ ಪೌಡ್ರ್ ಕೂಡ ಮಾಡಿದ್ದೀನಿ ಆವಾಗಲೇ ನಾನು. ಇದನ್ನು ನೈಟೆಲ್ಲ ನಾವು ಆರು ಹಾಕಬೇಕು. ಅಂದರೆ ಒಂದು ಪಾತ್ರೆಯಲ್ಲೇ ಇಡಿ, ತುಂಬ ಅಂದರೆ ಬಟ್ಟೆಲಿ ಏನು ಬೇಡ, ಒಂದು ಪಾತ್ರೆಯಲ್ಲಿ ಹಾಕಿಟ್ರೆ ಸಾಕು. ನೋಡಿ ಬೆಳಗ್ಗೆ ಇದು ಬೆಲ್ಲ ಹಾಕಿ ಮಿಕ್ಸ್ ಅಂದರೆ ಮೇಲ್ಗಡೆನೇ ಹಾಕಿದ್ದೀನಿ. ಇವಾಗ ಮಿಕ್ಸಿ ಮಾಡಬೇಕು. ನೈಟ್ ಏನು ಮಾಡಿಟ್ಟಿದ್ವಲ್ವ ಅದಕ್ಕೆ ನಾನು ಇದನ್ನು ಮಹಾ ಬೆಲ್ಲ ಹಾಕಿಟ್ಟಿದ್ದೀನಿ. ಮತ್ತು ಇಷ್ಟು ಕೊಬ್ಬರಿ ತುಳ್ಕೊಂಡಿದ್ದೀನಿ ನೋಡಿ. ಕಾಲು ಕೆ ಜಿ ಕೊಬ್ಬರಿ ಇದೆ, ಒಣ ಕೊಬ್ಬರಿ ಅದು. ನೋಡಿ ಬೆಲ್ಲ ಕೂಡ ಹಾಕಿಟ್ಟಿದ್ನಲ್ವ, ಇವಾಗ ಮಿಕ್ಸಿ ಮಾಡಬೇಕು. ಬನ್ನಿ ಮಿಕ್ಸಿ ಮಾಡೋಣ ಇವಾಗ. ನೋಡಿ ಒಂದು ಮೂರು ಕೆ ಜಿ ಹಿಟ್ಟಿಗೆ ಒಂದು ಐದು ಆರು ಕೆ ಜಿ ಬೆಲ್ಲನಾದರೂ ಬೇಕಾಗುತ್ತೆ. ನಾವಿದನ್ನು ನಮ್ಮೂರಲ್ಲಿ ಜಾತ್ರೆ ಇದೆ, ಅದಕ್ಕೆ ಮಾಡ್ತಿರೋದು ನೋಡಿ. ನೋಡಿ ಮೇಲ್ಗಡೆ ಇದು ಪುಟಾಣಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಂಡಿನಿ. ಸ್ವಲ್ಪ ಸ್ವಲ್ಪ ಪುಟಾಣಿ ಹಿಟ್ಟು, ಆಮೇಲೆ ಅದು ಮಿಕ್ಸಿ ಮಾಡಿದ್ವಲ್ವ ಚಪಾತಿದು, ಅದು ಬೆಲ್ಲ ಮೂರು ಹಾಕಿ ಮಿಕ್ಸಿ ಮಾಡಬೇಕು ನೋಡಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಮಿಕ್ಸಿಲಿ ಈ ಥರ ಹಾಕ್ಕೊಂಡಿದ್ದೀನಿ. ಪುಟಾಣಿ ಹಿಟ್ಟು ಸ್ವಲ್ಪ ಚಪಾತಿ ಇದ್ರದ್ದು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ. ಹಾಕಿ ಮಿಕ್ಸ್ ಮಾಡಿ ಈ ಥರ ಬೇರೆ ಇದರಲ್ಲಿ ತೆಗಿತಾ ಇದ್ದೀವಿ ನೋಡಿ. ನೋಡಿ ಫಸ್ಟ್ ಈ ಥರ ಪುಟಾಣಿ ಹಿಟ್ಟು ಹಾಕ್ಕೋಬೇಕು. ಆಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ, ಬೆಲ್ಲ ಮತ್ತು ಚಪಾತಿದು. ಮತ್ತು ಮೇಲ್ಗಡೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀವಿ. ಈ ಥರ ಮಿಕ್ಸಿ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಬೆಲ್ಲದ್ದು ಇರುತ್ತಲ್ವ, ಇದರಲ್ಲಿ ಜಾರಲ್ಲಿ ಹಿಡ್ಕೊಂಬಿಡುತ್ತೆ. ಹಾಗಾಗಿ ನೋಡಿ ನಮ್ಮ ಮನೆಯವರು ಊರಿಂದ ಬಂದಿದ್ದರು, ಅವರೇ ಮಿಕ್ಸಿ ಮಾಡ್ತಾನೆ ಅಂದರು, ಮಾಡ್ತಾಯಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರು ಉದುರಾಗಿ. ನೋಡಿ ಯಾವ ಥರ ಮಾಲಿ ಮಾಲ್ದಿ ಆಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಲಾಸ್ಟಲ್ಲಿ ಈ ಥರ ಮುಟ್ಕಿ ಮಾಡಿದರೆ ಆ ಥರ ಮುಟ್ಕೆ ಆಗಬೇಕದು, ತುಂಬ ರುಚಿಯಾಗಿರುತ್ತೆ. ಇದು ನೈಟೆಲ್ಲ ಸ್ವಲ್ಪ ಹೀಗೆ ಒಂದು ಇದರಲ್ಲಿಟ್ಟು ಒಂದು ತೆಳ್ಳು ಬಟ್ಟೆ ಮುಚ್ಚಿ ಕೈ ಬಿಡಬೇಕು. ನೈಟೆಲ್ಲ ಸ್ವಲ್ಪ ಡ್ರೈ ಆಗಬೇಕಿದು. ನೋಡಿ ಇದಕ್ಕೆ ಮೇಲ್ಗಡೆ ಅದು ಕೊಬ್ಬರಿ ಅದನ್ನು ತುರಿದಿದ್ವಲ್ವ ಅದು, ಮತ್ತು ಶುಂಠಿ ಪುಡಿ, ಏಲಕ್ಕಿ, ಲವಂಗ ಹಾಕ್ಬೇಕು ಇದಕ್ಕೆ. ಒಂದು ಒಳ್ಳೆ ಸ್ವೀಟು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ.
ನೋಡಿ, ಒಣ ಕೊಬ್ಬರಿ ಮತ್ತು ಶುಂಠಿ, ಏಲಕ್ಕಿ, ಲವಂಗ ಅದನ್ನೆಲ್ಲ ತುರಿದಿಟ್ಕೊಂಡಿದ್ವಿ. ಇವಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಸತ್ಯವನ್ನು ಹೇಳುವ ಅಭ್ಯಾಸ ಮಾಡಿಕೊಂಡರೆ ಭಗವಂತನಿಗೂ ಹೆದರುವ ಅವಶ್ಯಕತೆ ಇಲ್ಲ. ಸುಳ್ಳನ್ನು ಹೇಳಲು ಪ್ರಾರಂಭ ಮಾಡಿದರೆ ನಮಗೆ ನಾವೇ ಹೆದರಿ ಬದುಕಬೇಕಾಗುತ್ತದೆ. ನೋಡಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.